ಗುರುಗಳ ಆಗಮನ, ಅವರ ಮೌನದಿಂದಿದ್ದಾಗಲೇ ಎಲ್ಲ ಮಾತು ಉತ್ತರ ಕರ್ನಾಟಕ ಜನತೆ ಗೊತ್ತು.
ಹೌದು, ಹೌದು ಹೌದು ಗುರುಗಳೇ.
ನಡೆದಾಡತಕ್ಕಂತಹ ಮಲ್ಲಿನಾಥ ಮುತ್ಯರ ಅವರ ದರ್ಶನದಲ್ಲೇ ನಮಗೊಂದು ತೃಪ್ತಿ ಇದೆ, ಅವರ ದರ್ಶನದಲ್ಲೇ ನಮಗೊಂದು ಆನಂದ ಇದೆ ಅಂತ. ಯಾಕೆ ಅಂದರೆ ಗುರುಗಳ ಬಗ್ಗೆ, ಮಲ್ಲಿನಾಥ ಮುತ್ಯರ ಬಗ್ಗೆ ನಾನು ಏನು ಹೇಳಿದ್ರೂ ಉತ್ತರ ಕರ್ನಾಟಕದ ಜನತೆ ನೋಡಿರೋ ರೀತಿಯೇ ಬೇರೆ ಇದೆ. ಆದರೆ ಉತ್ತರ ಕರ್ನಾಟಕದಿಂದ ಈ ನಿಮ್ಮ ಆನಂದ್ ಗುರೂಜಿಯವರನ್ನು ನೋಡಲಿಕ್ಕೆ ಮಹರ್ಷಿವಾಣಿ ಕಾರ್ಯಕ್ರಮಕ್ಕೆ ನಿನ್ನೆ ಮಹರ್ಷಿ ಮಂದಿರಕ್ಕೆ ಬಂದಿದ್ದರು. ಬಂದು ಅಲ್ಲಿ ಲಕ್ಷ್ಮೀ ಬೋರಹ ಸ್ವಾಮಿಯನ್ನು ದರ್ಶನ ಮಾಡಿದ್ರು. ಅದೊಂದು ಆನಂದವೇ ಸರಿ. ಅದಾದ ನಂತರ ನನ್ನ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ, ಈ ಕಾರ್ಯಕ್ರಮದಲ್ಲಿ ತಾವು ಇಲ್ಲಿ ಒಂದು ದರ್ಶನ ಕೊಟ್ಟರೆ ಬರೋ ಭಕ್ತರಿಗೆ, ಅದರಲ್ಲಿ ನಮ್ಮ ಕಾರ್ಯಕ್ರಮ ನೋಡ್ತಿರ್ತಕ್ಕಂಥ ಭಕ್ತ ಮಹಾಶಯರಿಗೆ ಅವರ ಮನೆಯಲ್ಲೇ ತಾವು ಕೂತು ದರ್ಶನ ಕೊಟ್ಟಷ್ಟು ಆನಂದ ಆಗುತ್ತೆ ಎಂಬತಕ್ಕಂಥ ಚಿಂತನೆ ನಮ್ಮದಾಗಿತ್ತು. ರೈತರಿಗಾಗಿ, ಯೋಧರಿಗಾಗಿ ಏನು ನಿಮ್ಮ ಆನಂದ್ ಗುರುಜಿಯವರ ನುಡಿ ಇದೆಯೋ ಅದಕ್ಕೆ ತತ್ಸವಾಣಿ ಕಾರ್ಯಕ್ರಮದಲ್ಲಿ ಇನ್ನೊಂದು ಮಾಣಿಕ್ಯವನ್ನು ತಾವು ನೋಡ್ತಾ ಇದ್ದೀರಿ. ಕರ್ನಾಟಕ ರಾಜ್ಯ ಜನತೆಗೆ ನಮ್ಮ ಇಲ್ಲಿ ನನ್ನ ಪಕ್ಕದಲ್ಲಿರ್ತಕ್ಕಂತಹ ಗುರುಗಳ ಪರಿಚಯ ಉತ್ತರ ಕರ್ನಾಟಕಕ್ಕಂತೂ ಪ್ರತಿ ಮನೆ ಮನೆಗೂ ಇದೆ. ಇನ್ನು ದಕ್ಷಿಣ ಭಾಗದಲ್ಲೋ ಅಥವಾ ಮಂಗಳೂರು ಅಥವಾ ಈ ಕಡೆ ಕೂರ್ಗೋ ಕೊಡಗು ಅಲ್ಲೂ ಸಹಿತ ಸಾಕಷ್ಟು ಜನ ಇದ್ದಾರೆ. ಇದು ಕರ್ನಾಟಕ ರಾಜ್ಯದ ಮಾತ್ರ ಗುರುಗಳಲ್ಲ ಇವರು. ಮಹಾರಾಷ್ಟ್ರ ಇದೆ ಮತ್ತು ಈ ಭಾಗದಲ್ಲಿ ದುಬಾಯ್ ಇದೆ, ಬಾಂಬೆ ಇದೆ, ಹೊರದೇಶಗಳಲ್ಲೂ ಸಹಿತ ಸಾಕಷ್ಟು ಜನ ಭಕ್ತರನ್ನ ಇಟ್ಕೊಂಡಿರ್ತಕ್ಕಂತಹದ್ದು ನಮ್ಮ ಶ್ರೀಗಳ ಒಂದು ವಿಶೇಷತೆ ಇದೆ. ಅವರ ಮಾತಿಲ್ಲ, ಆದರೆ ಮೌನ, ಅವರ ನೇತ್ರಗಳು ಮತ್ತು ಅವರ ಆಶೀರ್ವಾದ. ಗುರುಗಳನ್ನು ನೋಡಲಿಕ್ಕೆ ಬರ್ತಕ್ಕಂತಹ ಭಕ್ತ ಸಾಗರ ಇದೆಯಲ್ಲ, ಸಾಗರೋಪಾದಿಯಲ್ಲಿ ಬರ್ತಕ್ಕಂಥದ್ದು. ಇನ್ನು ಗುರುಗಳ ಸಂಸ್ಥಾನ ಅಬ್ಬಬ್ಬ ಒಂದ ಎರಡ, ಸರಿಸುಮಾರು ಒಂದು ಮುನ್ನೂರಿಂದ ಮುನ್ನೂರೈವತ್ತು ಸಂಸ್ಥಾನಗಳಿದೆ ಅಂದರೂ ಅದು ತಪ್ಪಲ್ಲ, ಇನ್ನೂ ಜಾಸ್ತಿನೇ ಇರ್ಬೋದು. ಹಾಗೆ ಇಷ್ಟೆಲ್ಲ ಸಂಸ್ಥಾನಗಳನ್ನು ಒಳಗೊಂಡಿರ್ತಕ್ಕಂಥ ಮಲ್ಲಿನಾಥ ಮುತ್ಯಾರವರ ಈ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹ ಉತ್ತರ ಕರ್ನಾಟಕಕ್ಕೆ ಅವರ
ನೀನು ನನ್ನ ಗುರು. ಇವತ್ತಿನ ಪ್ರಸ್ತುತ ಪರಿಸ್ಥಿತಿಯಲ್ಲಿ ಭಾರತ ದೇಶದಲ್ಲಿ ಏನಾಗ್ತಿದೆ, ಎಲ್ಲಿ ನೋಡದಲ್ಲಿ ಅಶಾಂತಿ, ಹಾಹಾಕಾರ, ಹೆಣ್ಣು ಮಕ್ಕಳು ಸುರಕ್ಷಿತ ಇಲ್ಲ, ಮನೆಯಿಂದ ಹೊರಗೆ ಹೋಗ್ಬೇಕು, ವಿದ್ಯಾಭ್ಯಾಸ ಮಾಡಬೇಕು, ಅದು ಹೇಗೆ ಸಾಧ್ಯ? ದುಷ್ಟ ಶಕ್ತಿಗಳಿಂದ ನಮ್ಮನ್ನು ರಕ್ಷಿಸು ತಂದೆ ಅಂತ ಹಗಲು ರಾತ್ರಿ ನಿರಂತರವಾಗಿ ಪೂಜ್ಯರಿಗೆ ಒಂದು ಸ್ಮರಿಸಿ ರಾಖಿ ಕಟ್ಟುವ ಬಂಧುಗಳೇ. ಎಷ್ಟಂದ್ರೆ ಸೋಲಾಪುರನಿಂದ ಪ್ರಾರಂಭ ಆಯಿತು. ಸೋಲಾಪುರ ಅಂದ್ರೂ ತಪ್ಪೆ, ಬೀದರ್ನಿಂದ ಪ್ರಾರಂಭ ಆಗಿದೆ ಅದು. ಬೀದರ್ನಿಂದ ರಕ್ಷಾಬಂಧನ ಕಾರ್ಯಕ್ರಮ ಒಂದು ವಾರ ಮೊದಲೇ ಪ್ರಾರಂಭವಾಗಿದೆ ತಾಯಂದ್ರು. ಬೀದರ್, ಗುಲ್ಬರ್ಗ, ಸೋಲಾಪುರನಿಂದ ಬಿಗ್ವಾನಕ್ಕೆ ಹೋಗಿ ಸಾಯಂಕಾಲ ಪ್ರಾರಂಭ ಆಗುತ್ತು. ಇವತ್ತಿನ ನಸುಕಿನ ಜಾವದವರೆಗೆ ಅಲ್ಲಿ ಅಪ್ಪಾಜಿಯವರು ಎಲ್ಲರಿಗೂ ದರ್ಶನ ಕೊಟ್ಟಿದ್ದಾರೆ ಬಂಧುಗಳೇ. ಅವರ ಮುಖದಲ್ಲಿ ನೋಡ್ರಿ, ಸ್ವಲ್ಪನೂ ಕೂಡ ಏನಪ್ಪಾ ಅಂದ್ರೆ ಅವರು ದಣಿದವರಂತೆ ಕಾಣಲ್ಲ. ಅದಕ್ಕಾಗಿ ಹವಾ ಮಲ್ಲಿನಾಥರನ್ನು ದಣಿ ಒರೆಯದ ಸಂತ ಅಂತ ಕರೀತಾರೆ ಬಂಧುಗಳೇ. ದಣಿ ಒರೆಯದ ಸಂತ. ಎಂತ ಸಂತ, ಅದ್ಭುತ ಸಂತ. ಒಂಬತ್ತು ವರ್ಷ ಇದ್ದಾಗ, ಕೇವಲ ಒಂಬತ್ತು ವರ್ಷ ಇದ್ದಾಗ ಆಳಂದ ತಾಲೂಕಿನ ನಿರಗುಡಿಯನ್ನು ಬಂಧು ಬಳಗ ತಾಯಿ ತಂದೆ ಎಲ್ಲರನ್ನು ತೊರೆದು ಕೇವಲ ನಾನು ಈ ಗ್ರಾಮಕ್ಕೆ ಈ ಪರಿವಾರಕ್ಕೆ ಸೀಮಿತ ಆಗಿರಬಾರ್ದು, ಆ ಭಗವಂತ ನನಗೆ ಲೋಕ ಕಲ್ಯಾಣಕ್ಕಾಗಿ ಈ ಧರೆಯಲ್ಲಿ ಅವತರಿಸಿದ್ದಾನೆ ಅಂತ ಅವಕಾಶ ಕೊಟ್ಟಿದ್ದಾನೆ. ಅದಕ್ಕಾಗಿ ಸಮಸ್ತ ಲೋಕ ಕಲ್ಯಾಣ, ಸರ್ವೇ ಜನೋ ಸುಖಿನೋ ಭವಂತು ಎಂಬ ತತ್ವ ಬಾಲ್ಯದಿಂದಲೇ ಅಳವಡಿಸ್ಕೊಂಡು ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಬಂಧುಗಳೇ. ಸಾದಾ ಮಾತಲ್ಲ. ಎಲ್ಲಿರ್ತಾರೆ ಹವಾ ಮಲ್ಲಿನಾಥರು? ಇವತ್ತಿಲ್ಲಿ, ನಾಳೆಗಿಲ್ಲಿ, ಮಧ್ಯಾಹ್ನ ಇಲ್ಲಿ, ಸಂಜೆಗಲ್ಲಿ, ಒಮ್ಮೆ ನೋಡಿದ್ರೆ ಎರಡು ಕಡೆ. ಜಮ್ಮು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನಿರಂತರವಾಗಿ ಹಗಲು ರಾತ್ರಿ ಅನ್ನದೇ ಮಿಂಚಿನ ವೇಗದಲ್ಲಿ ಸಂಚರಿಸಿ ಹವಾ ಮಲ್ಲಿನಾಥ ಅಪ್ಪಾಜಿ ಆಗಿದ್ದಾರೆ ಬಂಧುಗಳೇ. ಐದಾರು ಸಾವಿರ ಮಠ ಮಂದಿರಗಳನ್ನು ಸ್ಥಾಪನೆ ಮಾಡಿದ್ದಾರೆ. ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರ ಈವನ್ ನಮ್ಮ ಕಲಬುರಗಿ ಹಿಡ್ಕೊಂಡು ರಾಮತೀರ್ಥದಲ್ಲಿ ಹೆಂಗ್ ಲಿಂಗ ಸ್ಥಾಪನೆ ಮಾಡಿದಾರೋ ಅವು ಎಣಿಕೆಗೆ ಬರುವಷ್ಟು ಲಿಂಗಗಳಿದ್ದಾವೆ ಬಂಧುಗಳೇ. ಮುಂದೆ ಸೋಲಾಪುರ ಸಿದ್ದರಾಮೇಶ್ವರ ಅವರು ಲಿಂಗ ಸ್ಥಾಪನೆ ಮಾಡುವುದು ಕೂಡ ಎಣಿಕೆಗೆ ಬರುವಷ್ಟಿದ್ದಾವೆ. ಆದರೆ ಕಲಿಯುಗದ ಈಗ ನಾವು ನೀವು ಕಾಣ್ತಾ ಇರುವ ನಡೆದಾಡುವ ದೇವರು ಅನ್ನದಾಸೋಹಿ ಹವಾ ಮಲ್ಲಿನಾಥರು ಸಾವಿರಾರು ಲಿಂಗ ಸ್ಥಾಪನೆ ಮಾಡಿ ಏನೂ ಮಾಡಿದ್ದು ಕೂಡ ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಸರಳವಾಗಿ ಕೂತಂತ ಅತಿ ಸರಳ ಸಮಾನತೆಯ ಸಂತ. ಜಾತಿ ಇಲ್ಲ, ಧರ್ಮ ಭೇದ ಭಾವ ಇಲ್ಲ, ಲಿಂಗ ತಾರತಮ್ಯ ಇಲ್ಲ, ಬಡವ ಶ್ರೀಮಂತ ಇಲ್ಲ, ಏನೂ ಇಲ್ಲ. ಇವರನ್ನು ಶೂನ್ಯ ಪೀಠಾಧಿಪತಿಗಳಂತ ಕರೀತಾರೆ ಬಂಧುಗಳೇ. ಆ ಪರಂಪರೆ ಈ ಪರಂಪರೆ ಅವು ಏನೂ ಇಲ್ಲ.
ಮಾನವ ಜನ್ಮ ಶ್ರೇಷ್ಠ ಆಗಿದೆ, ಮಾನವ ಜನ್ಮ ಶ್ರೇಷ್ಠ ಆಗಿದೆ. ಕೈಲಾಸಕ್ಕಿಂತ ಕಾಯಕವೇ ಶ್ರೇಷ್ಠ ಎಂಬ ತತ್ವದಡಿ ಪರಮ ಪೂಜ್ಯರು ನಿತ್ಯ ದಾಸೋಹ ಮಾಡ್ತಾ ಇದ್ದಾರೆ. ಮಹಾದಾಸೋಹಿ ಶರಣ ಬಸವೇಶ್ವರರು ಕಲಬುರಗಿಯಲ್ಲಿ ಎರಡ್ನೂರು ವರ್ಷಗಳ ಹಿಂದೆ ಮಹಾದಾಸೋಹ ಮಾಡಿ ಮಹಾದಾಸೋಹಿ ಆದ್ರು. ಅವ್ರಿಗೆ ನೋಡೋಕ್ ಸೌಭಾಗ್ಯ ನಮಗ ನಿಮಗೆ ಸಿಕ್ಕಿಲ್ಲ. ಆ ಮಹಾದಾಸೋಹ ಎಲ್ಲೂ ಇಲ್ಲ, ಹವಾ ಮಲ್ಲಿನಾಥರ ರೂಪದಲ್ಲಿ ಮತ್ತೆ ಕಲ್ಯಾಣ ನಾಡಿನಲ್ಲಿ ಮಹಾದಾಸೋಹ ಮಾಡ್ತಾ ಇದ್ದಾರೆ. ಲಾರಿಗಟ್ಲೆ ಕಬ್ಬ ಬಂಧುಗಳೇ, ಲಾರಿಗಟ್ಲೆ ಕಬ್ಬ, ಅವು ಸಾದಾ ಕಬ್ಬಲ್ಲ, ಬಾಸಟ್ ಕಬ್ಬ, ರುಚಿಯಾದಂತ ಪರಿಶುದ್ಧ ಆದಂತ ಕಬ್ಬು ತಮ್ಮ ಕೈಯಾರೆ, ಯಾರೋ ಕೊಡೋದಲ್ಲ ಜ್ಯೂಸ್, ಭಕ್ತರಿಗೆ ತನ್ನ ಕೈಯಾರೆ ಹಗಲು ರಾತ್ರಿ ಆ ಗ್ಲಾಸ್ಗಳು ಎಣಸೋತ್ ಹೋದ್ರೆ ಕೂಡ ಸಂಖ್ಯೆ ಮಿಸ್ ಆಗ್ತಾ ಇದೆ ನಮಗೆ. ದಿನಕ್ಕೆ ಇಪ್ಪತ್ ಸಾವಿರ ಗ್ಲಾಸು, ಹತ್ತು ಸಾವಿರ ಗ್ಲಾಸು, ಲೆಕ್ಕನೇ ಇಲ್ಲ. ಆದ್ರೆ ಅವ್ರ ಕೈ ಎಷ್ಟು ಸಲ ಕೊಟ್ರಂತ ವಿಚಾರ ಮಾಡಿದ್ರ ತಲಿ ಕೆಲಸ ಮಾಡಲ್ಲ ಬಂಧುಗಳೇ. ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ ಎಷ್ಟು ಭಕ್ತರು ಬರ್ತಾರ ಅಷ್ಟು ಖುಷಿ, ಎಷ್ಟು ಭಕ್ತರು. ಹಾಗೆ ತಾಯಿ ತನಗೆ ಎಷ್ಟು ಮಕ್ಕಳಿದ್ರು ಸಹಿತ ಅವ್ರಿಗೆ ಊಟ ಮಾಡ್ಸಕ್ಕ, ತಿನ್ಸಕ್ ಉಣ್ಸಕ್ಕ ಬೇಜಾರ್ ಮಾಡ್ಕೊಳ್ಳಲ್ಲ. ಮಾತೃ ಸ್ವರೂಪಿ ಹವಾ ಮಲ್ಲಿನಾಥರು ಭಕ್ತರನ್ನೆಲ್ಲರನ್ನು ಮಕ್ಕಳಾಗಿ ನೋಡ್ತಾ ಇದ್ದಾರೆ ಬಂಧುಗಳೇ. ಮೋಸಂಬಿ ಲಾರಿಗಟ್ಲೆ, ಒಂದು ಕೈಲಿಲ್ಲ ಎರಡು ಕೈಲಿ ಕೊಡೋದು, ಇದು ಏನಂತಿಲ್ಲ, ಕೊಡಗೈ ದಾನಿ. ಒಂದು ದಾನದ ಬಗ್ಗೆ ಹೇಳ್ತೀನಿ. ಮಹಾಭಾರತದಲ್ಲಿ ದಾನದಾಗಿ ಯಾರು ಶ್ರೇಷ್ಠರಂತ ಒಂದು ಪಂದ್ಯ ನಡೀತೆ. ಯಾರು? ಕರ್ಣ ಮತ್ತು ಅರ್ಜುನನ ಮಧ್ಯೆ ಶ್ರೀಕೃಷ್ಣ ನಡೆಸ್ತಾನೆ. ಅವಾಗ ಒಂದು ಲಾರಿಗಟ್ಲೆ ಬಂಗಾರ, ಬೆಳ್ಳಿ, ವಜ್ರ ಕರ್ಣ ಕೊಡ್ತಾನೆ ಶ್ರೀಕೃಷ್ಣ, ಒಂದು ಲಾರಿಗಟ್ಲೆ ಅರ್ಜುನ ಕೊಡ್ತಾನೆ. ಯಾರು ಎಷ್ಟು ಜಲ್ದಿ ಹಸ್ತೀರ್ ನೋಡ್ರಿ ಅಂತ ಹೇಳ್ತಾನೆ. ಅದಕ್ಕೆ ಅರ್ಜುನ ಲಾರಿಗಟ್ಲೆ ಇದ್ದಂತ ಬಂಗಾರ ಬೆಳ್ಳಿ ತನ್ನ ಕೈಯಾರೆ ಸಾಲಾಗಿ ನಿಂತವ್ರಿಗೆ ಗಂಟೆ ಗಂಟೆ ಹಂಚಿ ಖಾಲಿ ಮಾಡ್ತಾನೆ. ನಾನು ಎಂಟು ಗಂಟೆಯಲ್ಲಿ ಎಲ್ಲ ಮುಗಿಸ್ದೆ ಅಂತ. ಅವಾಗ ಕರ್ಣನ್ ಪಾಳಿ ಬರ್ತದ. ಕರ್ಣ ಅಂತಾನೆ, ಇದು ಹಂಚಕ್ಕೆ ಲೆಕ್ಕಾರ ಯಾಕೆ ಹಾಕಬೇಕು? ಆ ಲಾರಿಗಟ್ಲೆ ಇದ್ದಕ್ಕೆ ಎರಡು ರೇಖೆ ಹಾಕ್ತಾನ, ಈ ಲೈನ್ ಇದ್ದವ್ರು ಇದು ತೋರಿ, ಈ ಲೈನ್ ಇದ್ದವ್ರು ಇದು ತೋರಿ ಅಂತ. ಅದಕ್ಕೆ ಕರ್ಣ ದಾನದಾಗ ಶ್ರೇಷ್ಠ ಜ್ಞಾನಿ ಕರ್ಣ ಅಂತ ಹೇಳ್ತಿದ್ರು. ಆದ್ರೆ ಕಲಿಯುಗದಾಗ ಹವಾ ಮಲ್ಲಿನಾಥರು ಇದನ್ನು ಲೆಕ್ಕ ಹಾಕಲ್ಲ, ಅದನ್ನು ಲೆಕ್ಕ ಹಾಕಲ್ಲ. ಅವ್ರಿಗೆ ಅದು ಹಂಚದ್ರ ಬಗ್ಗೆ ಅರಿವೇ ಇಲ್ಲ. ಹಂಚದೆ ಹಂಚದು, ಹಂಚದೆ ಹಂಚದು, ನಿರಂತರ ನಿತ್ಯ ಕಾಯಕವೇ ಸತ್ಯ ಕಾಯಕ, ಮಹಾದಾಸೋಹಿ ನಡೆದಾಡುವ ಅನ್ನದಾಸೋಹ ಎಲ್ಲಾದ್ರಿದ್ರೆ ಅದು ಹವಾ ಮಲ್ಲಿನಾಥ್ ಮಹಾರಾಜ ಅಪ್ಪಾಜಿಯವರ ಬಂಧುಗಳು. ಇಂಥ ಅದ್ಭುತ ಮಹಾನ್ ಶಕ್ತಿ, ದಿವ್ಯ ಜ್ಯೋತಿ ಈ ಕಲ್ಯಾಣ ನಾಡಿನಲ್ಲಿ ಬೆಳಗ್ತಾ ಇದೆ ಬಂಧುಗಳೇ. ನಿರುಗುಡಿಯಲ್ಲಿ ಜನಿಸಿದ ಜ್ಯೋತಿ ಇವತ್ತು ಜಗವು ಬೆಳಗ್ತಾ ಇದೆ ಬಂಧುಗಳೇ. ಜಗವ ಬೆಳಗಿತ ನಿರಗುಡಿ ಜ್ಯೋತಿ ಅದುವೇ ಹವಾ ಮಲ್ಲಿನಾಥ ಬಂಧುಗಳೇ. ಅಂತ ಹವಾ ಮಲ್ಲಿನಾಥರು ಇವತ್ತು ಸಾವಿರಾರು ಮಠ ಮಂದಿರಗಳನ್ನೆಲ್ಲವನ್ನು ತೊರೆದು, ತೊರೆದು ಅಂದ್ರೆ ದೂರ ಮಾಡಿಲ್ಲ, ಆದ್ರೆ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಹೋಗಿದ್ದಾರೆ. ಏನಪ್ಪಾ ಅಂದ್ರೆ ಪ್ರಸ್ತುತ ಭಾರತ ದೇಶದಲ್ಲಿ ಮಠ, ಮಂದಿರ, ದರ್ಗಾ, ಚರ್ಚ್ ಸಾಕಷ್ಟು ಸಂತರು ಸತ್ಪುರುಷರು ಕಟ್ತಾ ಇದ್ದಾರೆ. ಇವತ್ತೇನಾಗಿದೆ ಬಂಧುಗಳಪ್ಪ ಅಂದ್ರೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದಂತ ನಮ್ಮನ್ನು ಯಾವ ಪರಿಸ್ಥಿತಿಯಲ್ಲಿ ಇಡ್ತಾ ಇದ್ದಾರಪ್ಪ ಅಂದ್ರೆ ರಾಜಕೀಯ ಲಾಭ, ಸ್ವಾರ್ಥ, ವೈಯಕ್ತಿಕ ದ್ವೇಷ, ಇವುಗಳ ಎಲ್ಲ ಅಂಶಗಳಿಗೆ ಅನುಗುಣವಾಗಿ ದೇಶದಲ್ಲಿ ಅಶಾಂತಿ ಮೂಡ್ತಾ ಇದೆ. ಯಾರೂ ನೆಮ್ಮದಿ ಇಲ್ಲ, ಎಲ್ಲ ಕಡೆ ದಗ್ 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 ದಗಿದೆ. ಇದನ್ನು ಮನಗಂಡಂತ ಅಪ್ಪಾಜಿಯವರು ಪ್ರಸ್ತುತ ಭಾರತ ದೇಶದಲ್ಲಿ ಮಠ ಮಂದಿರಗಳನ್ನು ಸ್ಥಾಪಿಸುವುದಕ್ಕಿಂತ ಇವತ್ತು ಒಡೆದು ಹೋದಂತ ಮನಸ್ಸುಗಳನ್ನು ಕಟ್ಟಿ ಸದೃಢವಾದಂತ ಭಾರತ ದೇಶ ಕಟ್ಟಬೇಕಾಗಿದೆ ನನಗೆ. ಅದಕ್ಕಾಗಿ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ರಾಷ್ಟ್ರ ಮಟ್ಟದಲ್ಲಿ ಕಟ್ಟಿದ್ದಾರೆ ಬಂಧುಗಳು. ಸಾದಾ ಮಾತಲ್ರಿ, ನಾವು ಇಲ್ಲಿಂದ ಬೆಂಗಳೂರಿಗೆ ಹೋಗಿ ಒಂದು ರೂಮ್ ಹಿಡ್ಕೊಂಡಿರೋಕ್ಕಾಗಲ್ಲ. ಇಲ್ಲಿಂದ ನವದೆಹಲಿಗೆ ಹೋದ್ರ ಅಪ್ಪಾಜಿಯವರು ಯಾವಾಗ ಹೋದ್ರು?
ನಮ್ಮ ಪುಣ್ಯಭೂಮಿ ಭಾರತದಲ್ಲಿ ಜನಿಸಿದ ಸಾಧು ಸಂತರು, ಸೋಪಿ ಸಂತರು ಆಯಾಯ ಕಾಲಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಧರ್ಮ ಜಾಗೃತಿ, ಸಮಾಜ ಸೇವೆ ಮಾಡಿ ಅಮರರಾದರು.
ವಿಜಯದಶಮಿಯಲ್ಲಿ. ವಿಜಯ.
ಅದೇ ರೀತಿಯಲ್ಲಿ ಬೀದರ್ನಿಂದ ಕನ್ಯಾಕುಮಾರಿವರೆಗೆ ದೇಶಕ್ಕಾಗಿ ಬಲಿದಾನಗೈದ ಸ್ವಾತಂತ್ರ್ಯ ಯೋಧರನ್ನು ಯುವ ಜನಾಂಗಕ್ಕೆ ಅವರು ಚರಿತ್ರೆ ಪರಿಚಯಿಸುವ ಮೂಲಕ ದೇಶ ಪ್ರೇಮ ಮೂಡಿಸುವ ಕೆಲಸ ಮಾಡಿ ದೇಶ ವಿದೇಶಗಳಲ್ಲಿ ಗುರುತಿಸಿಕೊಂಡ ಜಯಭಾರತ್ ಸೇವಾ ಸಮಿತಿ ಸಂಸ್ಥಾಪಕ ಅಧ್ಯಕ್ಷರಾದ ಪೂಜ್ಯ ಹವಾ ಮಲ್ಲಿನಾಥ ಮುತ್ಯವರ ಹೆಸರು ಸ್ಮರಿಸಿ ಶಿವಲಿಂಗದ ನೀರು ಹಾಕಿ ಹಾವು ಕಚ್ಚಿ ಮರಣ ಹೊಂದಿದ ಬಾಲಕಿಯೊಬ್ಬಳು ಮರಳಿ ಜೀವಂತ ಪಡೆದ ಎಲ್ಲರನ್ನು ಆಶ್ಚರ್ಯ ಮೂಡಿಸುವಂತಾಗಿದೆ. ಮುತ್ಯವರ ಕಾಣುವರಿಗೆ ಒಬ್ಬ ಸಾಮಾನ್ಯ ವ್ಯಕ್ತಿಗಳಂತೆ, ಆದರೆ ಅವರಲ್ಲಿಯ ಪವಾಡ ಶಕ್ತಿ ಏನಿದೆ ಎಂಬುದಕ್ಕೆ ಇದು ಸಾಕ್ಷಿಯಾಗಿದೆ. ಗುಜರಾತ್ ಮೂಲದ ನಿವಾಸಿಯೊಬ್ಬರ ಮಗಳಿಗೆ ಹಾವು ಕಚ್ಚಿ ಚಿಕಿತ್ಸೆಗಾಗಿ ಆಸ್ಪತ್ರೆಯಲ್ಲಿ ಮರಣ ಹೊಂದಿದ್ದಾಳೆ ಎಂದು ವೈದ್ಯರು ಖಚಿತಪಡಿಸಿದರು ಎಂದು ಹೇಳಿದರು. ಆದರೆ ಬಾಲಿಕೆಯ ತಂದೆ ಪೂಜ್ಯ ಹವಾ ಮಲ್ಲಿನಾಥ ಮುತ್ಯವರಿಗೆ ಕರೆ ಮಾಡಿ ವಿಷಯ ತಿಳಿಸಿದಾಗ ಅವರು ಹೇಳಿದಂತೆ ನಾನು ಮಾಡಿದ್ದೆ, ನನ್ನ ಮಗಳು ಹೋದ ಪ್ರಾಣ ಉಳಿದೆ ಎಂದು ರಮೇಶ್ ಬಾಯಿ ತಿಳಿಸಿದ್ದಾರೆ. ಅವರ ಸಾಮಾನ್ಯ ಪೂಜ್ಯರಲ್ಲ, ಅದ್ಭುತ ಶಕ್ತಿ ಅಡಗಿದೆ. ಲಿಂಗದ ನೀರು ಹಾಕಿದ ತಕ್ಷಣ ಮಗಳ ಜೀವ ಬಂತು ಎಂದ ಅವರು ನಮ್ಮ ಪಾಲಿಗೆ ಸಾಕ್ಷಾತ್ ದೇವರಾಗಿದ್ದಾರೆ ಎಂದರು. ಇದೇ ವೇಳೆ ಮರಳಿ ಜೀವ ಪಡೆದ ಬಾಲಕಿ ನನಗೆ ನಿಜವಾದ ದೇವರು ಅಂದರೆ ಮಲ್ಲಿನಾಥ ಮುತ್ಯ ಎಂದರು.
मैं सूरत से हूँ, गुजरात से, और ये मेरी लड़की है। आज से करीबन बीस साल पहले पाँच जून दो हज़ार पाँच को इस लड़की को नागिन ने काटा था और मीरा रोड भक्तिवेदांत अस्पताल में एडमिट किया था।
हम्म
रात को ग्यारह बजे उसको डेथ डिक्लेयर कर दिया डॉक्टरों ने, डेथ सर्टिफिकेट भी दिया था और हंड्रेड परसेंट डेथ ही था।
हम्म हम्म हाँ।
उसके बाद फिर बाबा को फोन लगाया, बाबा ऐसा ऐसा लड़की तो फेल हो गया। बाबा बोले वो सोया है, उसको सोने दे। मैं बोला बाबा डेथ सर्टिफिकेट दिया, वो फाड़ के फेंक दे, कुछ नहीं है वो, और उसके मुंह में लिंग का पानी डाल, लिंग का पानी डालने से सब ठीक हो जाएगा।
हम्म हम्म
फिर सुबह में मेरे ससुरा और पुजारी लिंग का पानी लेके आए, लिंग को चढ़ाया वो जल वो लेके आए।
कहाँ कौन सा लिंक कहाँ पे?
अस्पताल में ही अस्पताल में ही था सुबह तक।
अस्पताल में, हाँ। Okay okay.
हाँ, भक्ति वेदांत अस्पताल मीरा रोड।
हाँ हाँ।
उसके बाद सुबह में उसके मुंह में लिंग का पानी डाला गया, मुश्किल से आधे घंटे के।
हाँ। ये ये लिंक ये लिंक कहाँ पर?
हाँ, शेषनाग लिंग, विरार शेषनाग लिंग मल्लीनाथ महाराज आश्रम में।
वाह वाह, हाँ हाँ हाँ।
और उसके बाद लिंग का पानी उसके मुंह में डाला, आधे घंटे के अंदर उसके उंगलियों में जान आ गई और करीबन चार बजते बजते तो वो पूरा एकदम स्वस्थ था।
हम्म।
और यही लड़की है, आज कॉलेज पूरी कर चुकी है।
ऐसे क्या?
आपके सामने दिख रही है।
कितने साल हो गए बेटा आपको आपके सांप काट के?
और मैं तो ये मानता हूँ कि मल्लीनाथ महाराज मेरे लिए तो भगवान ही है।
हाँ
मैंने सब डॉक्टर भी उस दिन मानने लग गए थे, ये ये कोई साइंस का काम नहीं है, ये भगवान के सिवा कोई कर ही नहीं सकता है।
हाँ, हम्म। आपका क्या कहना है बेटा इसके बारे में?
भगवान है वो तो मेरे लिए।
साक्षात भगवान है ना, तो आपका पुनर्जन्म हो गया आपा जी के आशीर्वाद से।
हाँ। हाँ।
आप अभी कहाँ से आ गए तुम?
सूरत से,
सूरत से दर्शन करने के लिए आए।
सूरत गुजरात, रमेश भाई।
आपका नाम क्या है? रमेश। आपका बेटा?
तमन्ना।
तमन्ना।
ಇಪ್ಪತ್ತೈದರಂದು ಶುಕ್ರವಾರ ಕಾರ್ಗಿಲ್ ವಿಜಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ವಿಜಯೋತ್ಸವ ಪ್ರಯುಕ್ತ ಪೂಜ್ಯರಿಂದ ಸಂತರ ಹಣ್ಣಿನ ಜ್ಯೂಸ್ ವಿತರಣೆ ಮಾಡಿದರು. ನೌಬಾದ್ ರಿಂಗ್ ರೋಡ್ನಲ್ಲಿ ಹಣ್ಣುಗಳಿಂದ ತುಂಬಿದ ವಾಹನ ನಿಲ್ಲಿಸಿ ಜ್ಯೂಸ್ ವಿತರಣೆ ಮಾಡಿದರು. ರಸ್ತೆಯಲ್ಲಿ ಸಂಚರಿಸುತ್ತಿರುವ ಭಕ್ತರು ತಮ್ಮ ವಾಹನಗಳನ್ನು ನಿಲ್ಲಿಸಿ ಪೂಜ್ಯರಿಂದ ಹಣ್ಣಿನ ಜ್ಯೂಸ್ ಸೇವಿಸಿದರು. ಇದೇ ವೇಳೆ ಜೈ ಭಾರತ್ ಸೇವಾ ಸಮಿತಿ ವಕ್ತಾರರಾದ ವೈಜನಾಥ್ ಝಲ್ಕಿ ಮಾತನಾಡಿ, ಕಾರ್ಗಿಲ್ ವಿಜಯೋತ್ಸವದ ಪ್ರಯುಕ್ತ ಪೂಜ್ಯರಿಂದ ಮಾಜಿ ಸೈನಿಕರಾದ ನಾಗನಾಥ್ ಮೇತ್ರೆ, ಅಶೋಕ್ ರಾವ್ ಮದಕಟ್ಟಿ, ಶಂಕರ್ರಾವ್ ತೆಲಂಗ, ಅನಿಲ್ ಮೇತ್ರೆ, ಸುಧಾಕರ್ ಕುಲಕರ್ಣಿ, ಚಂದ್ರಕಾಂತ್ ಚಂದ್ರಕೇರ, ಅಮೋಲ್ ಕುಲಕರ್ಣಿ, ಷಣ್ಮುಖ ಸ್ವಾಮಿ ಅವರನ್ನು ಸನ್ಮಾನಿಸಿ ಗೌರವಿಸಲಾಗಿದೆ ಎಂದರು. ಕಳೆದ ಎರಡು ವಾರಗಳಿಂದ ನಿರಂತರ ಸಂತ್ರಾ ಜ್ಯೂಸ್ ಭಕ್ತರಿಗೆ ವಿತರಿಸಲಾಗುತ್ತಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪಪ್ಪು ಪಾಟೀಲ್, ಹಿರಿಯ ಪತ್ರಕರ್ತ ಸದಾನಂದ ಜೋಶಿ, ನಿವೃತ್ತ ಪೊಲೀಸ್ ಇನ್ಸ್ಪೆಕ್ಟರ್ ಗುರುಸಿದ್ದಪ್ಪ ಸೇರಿದಂತೆ ಮತ್ತಿತರರು ಇದ್ದರು.
ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ. ಸುಧಾಕರ್ ಕುಲಕರ್ಣಿ ಅವರಿದ್ದಾರೆ, ಚಂದ್ರಕಾಂತ್ ಚಂದನಕೆರೆ ಅವರಿದ್ದಾರೆ, ಅಮೋಲ್ ಕುಲಕರ್ಣಿ ಅವರಿದ್ದಾರೆ, ಷಣ್ಮುಖಯ್ಯ ಸ್ವಾಮೀಜಿ ಅವರಿದ್ದಾರೆ, ಅದೇ ರೀತಿ ಮಲ್ಲಿಕಾರ್ಜುನ ಭರಶೆಟ್ಟಿ ಅವರಿದ್ದಾರೆ. ನಾವು ತಮ್ಮೆಲ್ಲರಿಗೂ ಕೂಡ ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿಯಿಂದ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಕೋರುತ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಚಾಲಕರಾಗಿರುವಂತಹ ಹಿರಿಯ ನ್ಯಾಯವಾದಿಗಳು ಆಗಿರುವಂತಹ ಮಾನ್ಯ ವೈಜನಾಥರಾವ್ ಝಳಕಿ ಅವರು ಕೂಡ ಇವತ್ತು ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರುತ್ತೇವೆ. ಈ ಸಂದರ್ಭದಲ್ಲಿ ನಮ್ಮ ಜೆ ಡಿ ಎಸ್ನ ಯುವ ಘಟಕದ ಅಧ್ಯಕ್ಷರಾಗಿದ್ದ ಜಾಕೆಟ್ ರಾಜ್ ಕಡ್ಯಾಳ್ ಅವರು ಇದ್ದಾರೆ, ಅವರಿಗೂ ಕೂಡ ಸ್ವಾಗತ ಕೋರುತ್ತೇವೆ. ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸಂತೋಷ್ ರೆಡ್ಡಿ ಅಣದೂರು ಅವರಿಗೂ ಸ್ವಾಗತ ಕೋರುತ್ತೇವೆ. ನಮ್ಮ ಜೈ ಭಾರತ್ ಮಾತಾ ಸೇವಾ ಸಮಿತಿ.
बोलो भारत माता की, बोलो भारत माता की, हवा मल्लीनाथ महाराज की, हवा मल्लीनाथ महाराज की, वंदे।
ಇವತ್ತು ಕರ್ನಾಟಕದ ಕಾಶ್ಮೀರ ಬೀದರ್ ನಗರದಲ್ಲಿ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದಂಥ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರಗುಡಿ ಅವರ ನೇತೃತ್ವದಲ್ಲಿ ಕಾರ್ಗಿಲ್ ವಿಜಯ ದಿವಸ ವಿನೂತನವಾಗಿ ವಿಶೇಷತೆಯಿಂದ ಈ ಭಾಗದ ವೀರ ಯೋಧರಿಗೆ ಸನ್ಮಾನಿಸುವುದರೊಂದಿಗೆ ಹಾಗೂ ತುಂಬ ಮಹಾನ್ ಕಾರ್ಯಗಳನ್ನು ಮಾಡಿರುವಂಥ ಸಮಾಜ ಸೇವಕರಿಗೆ ಸತ್ಕರಿಸುವುದರೊಂದಿಗೆ ಮತ್ತು ಈ ವಿಜಯೋತ್ಸವದ ಅಂಗವಾಗಿ ಎಲ್ಲ ದೇಶ ಬಾಂಧವರಿಗೆ ತಮ್ಮ ಕೈಯಾರೆ ಸಿಹಿಯಾದಂಥ ಜ್ಯೂಸ್ ನೀಡೋದ್ರ ಮೂಲಕ ಪರಮ ಪೂಜ್ಯರು ಕಾರ್ಗಿಲ್ ವಿಜಯ ದಿವಸ ಆಚರಣೆ ಮಾಡಿದ್ದಾರೆ. ಇವತ್ತು ನಮ್ಮ ಬೀದರ್ ಜಿಲ್ಲೆಯ ಅನಿಲ್ ಕುಮಾರ್ ಒಬ್ಬ ವೀರ ಯೋಧರು ಸೇವೆಯಲ್ಲಿ ನಿರತರಿದ್ದಾಗ ತಾಯಿ ಭಾರತಾಂಬೆಯ ಸೇವೆಯಲ್ಲಿ ಹುತಾತ್ಮರಾಗಿದ್ದಾರೆ. ಅವರ ಒಂದು ವೀರ ಮರಣಕ್ಕೆ ಪರಮ ಪೂಜ್ಯರ ಒಂದು ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿಯಿಂದ ಶ್ರದ್ಧಾಂಜಲಿ ಕೂಡ ಅರ್ಪಿಸಿ ಈ ಒಂದು ವಿಜಯೋತ್ಸವ ನಂತರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪರಮ ಪೂಜ್ಯರು ಸಮಸ್ತ ದೇಶ ಬಾಂಧವರಿಗೆ ಒಂದು ದಿವ್ಯ ಸಂದೇಶ ನೀಡಿದ್ದಾರೆ. ಏನಪ್ಪಾ ಅಂದರೆ, ದೇಶದ ವೀರ ಯೋಧರು ನಮ್ಮ ಸಮಸ್ತ ಭಾರತೀಯರ ನಲಿವಿಗಾಗಿ, ನೆಮ್ಮದಿಗಾಗಿ, ಪರಿವಾರಗಳ ರಕ್ಷಣೆಗಾಗಿ ತಮ್ಮ ನೋ ತಮ್ಮ ನಲಿವನ್ನು, ತಮ್ಮ ಸುಖವನ್ನು, ತಮ್ಮ ಶಾಂತಿಯನ್ನು ಎಲ್ಲ ಬದಿಗೊತ್ತಿ ಗಡಿಯಲ್ಲಿ ಹಗಲು ರಾತ್ರಿ ಅನ್ನದೇ ನಮಗಾಗಿ ತಮ್ಮ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅದೇ ರೀತಿ ದೇಶದ ಒಳಗಡೆ ಇರುವಂತ ಪ್ರತಿಯೊಬ್ಬ ಭಾರತೀಯನು ಕೂಡ ಯೋಧರಂತೆ ಕೆಲಸ ಮಾಡಬೇಕಾದಂತ ಪ್ರಸಂಗ ಇವತ್ತಿನ ಪರಿಸ್ಥಿತಿಯಲ್ಲಿ ಬಂದಿದೆ. ಯಾಕಪ್ಪ ಅಂದ್ರೆ ಈ ದೇಶಕ್ಕೆ ದೇಶದ ಹೊರಗಡೆ ಎಷ್ಟೊಂದು ಪಟ್ಟಭದ್ರ ಶಕ್ತಿಗಳು ಒಂದು ದಾಳಿ ಮಾಡಲು ಸಂಚು ಹಾಕ್ತಾ ಇದ್ದಾವೋ, ಅದಕ್ಕಿಂತ ಹೆಚ್ಚಾಗಿ ದೇಶದ ಒಳಗಡೆ ಅಶಾಂತಿ ಸೃಷ್ಟಿಸುವಂತ ಒಂದು ವ್ಯವಸ್ಥೆ ನಡೆದಿದೆ. ಅದನ್ನು ನಾವೆಲ್ಲರೂ ಕೂಡ ಅರಿಯಬೇಕು. ನಮ್ಮ ದೇಶ ಸುರಕ್ಷಿತವಾಗಿದ್ದರೆ ಮಾತ್ರ ನಾವು, ನಮ್ಮ ಪರಿವಾರ, ನಮ್ಮ ಪಕ್ಷ ಮತ್ತು ನಮ್ಮ ಜಾತಿ, ಧರ್ಮ ಸುರಕ್ಷಿತವಾಗಿರುತ್ತದೆ ಅಂತ ಅಪ್ಪಾಜಿಯವರು ಕರೆ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಸಮಸ್ತ ಭಾರತ ದೇಶದ ನೂರ ನಲವತ್ತು ಕೋಟಿ ಭಾರತೀಯರು ದೇಶದ ಏಕತೆ, ಐಕ್ಯತೆ, ಅಖಂಡತೆಗಾಗಿ ನಾವೆಲ್ಲರೂ ಸರ್ವಧರ್ಮ ಸಮಭಾವದ ತತ್ವ ಸಿದ್ಧಾಂತಗಳನ್ನು, ನಿಸರ್ಗ ನಿಯಮಗಳನ್ನು, ಸಂವಿಧಾನ ತತ್ವ ಸಿದ್ಧಾಂತಗಳನ್ನು ಪಾಲಿಸಿ ಈ ದೇಶದ ಗೌರವಕ್ಕೆ ಪಾತ್ರರಾಗಬೇಕು ಮತ್ತು ತಾಯಿ ಭಾರತಾಂಬೆಯ ಹೆಮ್ಮೆ ಮಕ್ಕಳಿಗೆ ಈ ದೇಶ ನೀಡಿರುವ ಸಂವಿಧಾನದ ಮೂಲಭೂತ ಮತ್ತು ಕರ್ತವ್ಯಗಳನ್ನು ಪಾಲನೆ ಮಾಡುವ ನಿಟ್ಟಿನಲ್ಲಿ ಹಗಲು ಇರುಳು ಶ್ರಮಿಸಲು ಕರೆ ನೀಡಿದ್ದಾರೆ. ಮೊನ್ನೆ ಬಿಗ್ವಾನದಲ್ಲಿ ಕೂಡ, ಅಂದ್ರೆ ಮಹಾರಾಷ್ಟ್ರದ ದೌಂಡ್ ತಾಲೂಕಿನ ಬಿಗ್ವಾನದಲ್ಲಿ ಪರಮ ಪೂಜ್ಯರ ಒಂದು ಗುರು ಪೂರ್ಣಿಮಾ ನಡೆಯಿತು. ಆ ಗುರು ಪೂರ್ಣಿಮಾ ಎಂತ ಕಾರ್ಯಕ್ರಮ ಅಂದ್ರೆ ದೇಶದ ಇತಿಹಾಸದಲ್ಲಿ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಕಾರ್ಯಕ್ರಮ. ಯಾಕಪ್ಪ ಅಂದ್ರೆ ದೇಶ ಸರ್ವ ಧರ್ಮದ ಭಕ್ತಾದಿಗಳ ವತಿಯಿಂದ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥರಿಗೆ ಗುರು ನಮನ ಸಲ್ಲಿಸಲಾಯಿತು. ಯಾಕಪ್ಪ ಅಂದ್ರೆ ಹವಾ ಮಲ್ಲಿನಾಥರು ಯಾವುದೇ ಜಾತಿ, ಪಕ್ಷ, ಧರ್ಮಕ್ಕೆ ಸೀಮಿತರಾದವರಲ್ಲ. ಈ ಜೈ ಭಾರತ್ ಮಾತಾ ಸೇವಾ ಸಮಿತಿ ನೂರ ನಲವತ್ತು ಕೋಟಿ ಭಾರತೀಯರ ಕಲ್ಯಾಣಕ್ಕಾಗಿ ಕಟ್ಟಿರುವಂತ ಅವರು ನೂರ ನಲವತ್ತು ಕೋಟಿ ಭಾರತೀಯರನ್ನು ಇವರೆಲ್ಲ ತಾಯಿ ಭಾರತಾಂಬೆಯ ಮಕ್ಕಳಿಂದ ಅವರೆಲ್ಲ ಜೊತೆಗೂಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಒಬ್ಬ ಭಾವೈಕ್ಯತೆಯ ಸಂತ, ಭಾವೈಕ್ಯತೆಯ ಭಗವಂತನಾಗಿ ಹವಾ ಮಲ್ಲಿನಾಥರು ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಬೀದರ್ನಲ್ಲಿ ಹಗಲು ರಾತ್ರಿ ಅನ್ನೋದೇ ಇವತ್ತಿಗೆ ಒಂದು ವಾರಗಳ ಸಮಯ ಆಗೋಗಿತ್ತು. ನಿರಂತರವಾಗಿ ತಮ್ಮ ಕೈಯಾರೆ ಅನ್ನದಾಸೋಹ ಮಾಡ್ತಾ ಇದ್ದಾರೆ. ಈ ಮೂಲಕ ಅವರು ಏನು ನಮಗೆ ಒಂದು ಸಂದೇಶ ನೀಡ್ತಾ ಇದ್ದಾರಪ್ಪ ಅಂದ್ರೆ, ನಾವು ನೀವು ಎಲ್ಲರೂ ಕೂಡ ಈ ನಿಸರ್ಗದಲ್ಲಿರುವಂತ ಒಂದು ಯಾತ್ರಿಗಳಾಗಿದ್ದೇವೆ. ನಿಸರ್ಗದಲ್ಲಿ ನಾಲ್ಕು ದಿವಸ ಬಂದಂತ ಯಾತ್ರಿಗಳು ನೆಮ್ಮದಿಯಿಂದ, ಸಂತೋಷದಿಂದ, ಖುಷಿಯಿಂದ ಒಬ್ಬರಿಗೊಬ್ಬರು ಪ್ರೀತಿಸಿ, ಆನಂದಿಸಿ, ಒಬ್ಬರಿಗೊಬ್ಬರು ಗೌರವಿಸಿ ನಮ್ಮ ಬಾಳನ್ನು ನಡೆಸಬೇಕಾಗಿದೆ. ಅದಕ್ಕಾಗಿ ನಮ್ಮೊಳಗಿನ ಜಾತಿ, ಭೇದ ಭಾವ, ಪಕ್ಷ, ಪಂಥ ಬದಿಗೊತ್ತೋಣ, ದೇಶದ ಸುರಕ್ಷತೆಗಾಗಿ ಶ್ರಮಿಸ್ ಶ್ರಮಿಸೋಣ ಅಂತ ಕರೆ ನೀಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ತುಂಬಾ ವಿಶೇಷವಾಗಿ ಅವರ ನೇತೃತ್ವದಲ್ಲಿ ಜರುಗಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಭಾಲ್ಕಿ ತಾಲೂಕಿನ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಅಧ್ಯಕ್ಷರಾದಂಥ ಪಪ್ಪು ಪಾಟೀಲ್ ಅವರು ಮತ್ತು ನಮ್ಮ ಹಿರಿಯರು ಮಾರ್ಗದರ್ಶಿಗಳಾದಂಥ ಸದಾನಂದ್ ಜೋಶಿ ಅವರು, ಖ್ಯಾತ ಬರಹಗಾರರು ಮತ್ತು ಪರಮ ಪೂಜ್ಯರ ಪರಮ ಭಕ್ತರು ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿ ಅಂತ ಗುರುಸಿದಪ್ಪಣ್ಣವರು, ವಿಷ್ಣು ಅವರು ಸೇರಿದಂತೆ ಎಲ್ಲರೂ ಕೂಡ ಹಗಲಿರುಳು ಶ್ರಮಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಇವತ್ತು ಸುಮಾರು ಸುಮಾರು ಹತ್ತು ಹತ್ತಕ್ಕೂ ಮೇಲ್ಪಟ್ಟಂತ ಮಾಜಿ ವೀರ ಯೋಧರಿಗೆ ಇಲ್ಲಿ ಸನ್ಮಾನಿಸಲಾಗಿದೆ. ಅದೇ ರೀತಿ ಸಮಾಜ ಸೇವಕರಿಗೂ ಕೂಡ ಸನ್ಮಾನಿಸಲಾಗಿದೆ. ಮತ್ತು ಬೆಳಿಗ್ಗೆಯಿಂದಲೇ ಗುರುಗಳ ಒಂದು ಅಮೃತ ಹಸ್ತದಿಂದ ಎಲ್ಲರಿಗೂ ಸಿಹಿಯಾದಂಥ ಮೋಸಂಬಿ ಜ್ಯೂಸ್ ನೀಡೋದ್ರ ಮೂಲಕ ಈ ಒಂದು ವಿಜಯೋತ್ಸವ ಆಚರಣೆ ಮಾಡಲಾಗ್ತಾ ಇದೆ. ವೈಜ್ನಾಥ್ ಝಳಕಿ, ವಕ್ತಾರರು, ಜೈ ಭಾರತ್ ಮಾತಾ ಸೇವಾ ಸಮಿತಿ, ನವದೆಹಲಿ.
ಮಕ್ಕಳ ಉಜ್ವಲ ಭವಿಷ್ಯ ನಿರ್ಮಾಣಕ್ಕೆ ಪಾಲಕರು ಪ್ರಾಥಮಿಕ ಹಂತದಲ್ಲಿಯೇ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದು ಬಸವ ಕಲ್ಯಾಣ ಅನುಭವ ಮಂಟಪ ಅಧ್ಯಕ್ಷ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ತಿಳಿಸಿದರು. ಇಲ್ಲಿಯ ಪತ್ರಿಕಾ ಭವನದಲ್ಲಿ ಶುಕ್ರವಾರ ಬೀದರ್ನ ಶಿಕ್ಷಣ ಸಂಸ್ಥೆಗಳು ಅಧ್ಯಕ್ಷರು ನಡೆಸಿದ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಪಾಲಕರು ಮಕ್ಕಳಿಗೆ ಹೈಸ್ಕೂಲ್ ಶಿಕ್ಷಣ ಮುಗಿದ ಮೇಲೆ ಗಮನ ಹರಿಸುತ್ತಾರೆ. ಇಲ್ಲಿ ಆಗುತ್ತಿರುವ ತಪ್ಪಿನಿಂದ ಮಕ್ಕಳ ಭವಿಷ್ಯವನ್ನು ರೂಪಿಸಲು ಸಾಧ್ಯವಾಗುವುದಿಲ್ಲ ಎಂದ ಅವರು, ಶಿಕ್ಷಣ ಬುನಾದಿಯಾಗಿರುವ ಪ್ರಾಥಮಿಕ.